ನಮಸ್ತೆ ನಿಮ್ಮೆಲ್ಲರಿಗೂ ನಮ್ಮ ಮುದ್ದು ಕೃಷ್ಣನ ನಾಮಕರಣದ ವಿಡಿಯೋಗೆ ಸ್ವಾಗತ. ತುಂಬ ದಿವಸದಿಂದ ಕಾಯ್ತಿದ್ದಂಥ ನಾಮಕರಣ ದಿನ ಬಂದೇ ಬಿಡ್ತು. ಹಾಗಾಗಿ ಇವತ್ತಿನ ದಿವಸ ಏನೆಲ್ಲ ನಡೀತು ಮತ್ತು ಮಗುಗೆ ಏನು ಹೆಸರಿಟ್ವಿ ಅಂತೆಲ್ಲನೂ ಇವತ್ತಿನ ವಿಡಿಯೋನಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ತಪ್ಪದಿರ ವಿಡಿಯೋನ ಕಡೆ ತನಕ ನೋಡಿ, ಸರಿನಾ? ನಾಮಕರಣ ದಿನ ಬೆಳಗ್ಗೆನೇ ಎದ್ದು ನಾವೆಲ್ಲ ರೆಡಿಯಾಗಿ ಮುದ್ದು ಕೃಷ್ಣನಿಗೂ ರೆಡಿ ಮಾಡಿ ಪೂಜೆ ಕೂತಿದ್ದೀವಿ. ಇವತ್ತು ಮತ್ತೊಂದು ವಿಶೇಷ ಏನಂತಂದರೆ ನಂದು ಜಾನೋದು ವೆಡ್ಡಿಂಗ್ ಆ್ಯನಿವರ್ಸರಿ, 10 ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ. ಹಾಗಾಗಿ ತುಂಬಾ ವಿಶೇಷ. ಹಾಗಾಗಿ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಜೊತೆಗೆ ಗುಂಡನ ನಾಮಕರಣ ಎರಡನ್ನೂ ಇಟ್ಕೊಂಡಿದ್ದೀವಿ. ಹಾಗಾಗಿ ಮೊದಲಿಗೆ ಗಣಪತಿ ಪೂಜೆಯಿಂದ ಶುರು ಮಾಡಿಸಿ, ಅದಾದಮೇಲೆ ಹೋಮ, ಅದಾದಮೇಲೆ ನಾಮಕರಣ, ನಂತರ ಸತ್ಯನಾರಾಯಣ ಪೂಜೆ, ಇಷ್ಟು ಪೂಜೆ ಇವತ್ತು ನಮ್ಮ ಮನೇಲಿ ನಡೀತಾ ಇದೆ. ಮೊನ್ನೆ ಅಷ್ಟೇ ಮದುವೆ ಆಯ್ತೇನೋ ಅನ್ನೋ ಅಷ್ಟು ನೆನಪುಗಳು ಕಣ್ಮುಂದೆ ಹಾಗೇ ಇದೆ. ಮದುವೆ ಆದ ದಿನದ ನೆನಪುಗಳು ಆಗಲೇ 10 ವರ್ಷ ಆಗೋಯ್ತು, ನಂಬೋಕ್ಕೆ ಆಗ್ತಿಲ್ಲ. 10 ವರ್ಷ ಅನ್ನೋದು ಒಂದು ಮಾಮೂಲಿ ವಿಷಯ ಅಲ್ಲ. ಎಷ್ಟು ವರ್ಷ, 10 ವರ್ಷಗಳಲ್ಲಿ ಏನೆಲ್ಲ ಬದಲಾವಣೆಗಳಾಯಿತು ನಮ್ಮ ಜೀವನದಲ್ಲಿ. ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ನಮ್ಮಿಬ್ಬರ ಮಧ್ಯದ ಬಾಂಧವ್ಯ, ಆ ಪ್ರೀತಿ, ಆ ನಂಬಿಕೆ, ಆ ಹೊಸ ಹೊಸ ಕನಸುಗಳು, ಇಷ್ಟೆಲ್ಲ ಹೊತ್ಕೊಂಡು ಈಗ 10 ವರ್ಷದ ನಂತರ ಇಬ್ಬರಿದ್ದವರು 4 ಜನ ಆಗಿದ್ದೀವಿ. ಒಂದು ಪರಿಪೂರ್ಣವಾದ ಕುಟುಂಬ ಅನ್ನೋ ಒಂದು ಚೆನ್ನಾಗಿರೋ ಒಂದು ಭಾವನೆ ಮನಸ್ಸಲ್ಲಿ ಬರುತ್ತೆ. ಈ 10 ವರ್ಷಗಳಲ್ಲಿ ಅದೆಷ್ಟು ಬದಲಾವಣೆಗಳಾಗಿದೆ ಜೀವನದಲ್ಲಿ. ನಮ್ಮಿಬ್ಬರ ನಡುವಿನ ಒಂದು ನಂಬಿಕೆ ಮತ್ತು ಆ ಬಾಂಧವ್ಯ ಇನ್ನೂ ಹೆಚ್ಚಾಗಿದೆ. ಎಲ್ಲದಕ್ಕಿಂತ ಮೀರಿದ್ದು ನಮ್ಮ ಪುಟ್ಟ ಪುಟ್ಟ ಮಕ್ಕಳು ಇಬ್ಬರೂ ನಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆನ ತಂದಿದ್ದಾರೆ, ಹೊಸ ಖುಷಿನ ತಂದಿದ್ದಾರೆ. ಏನು ಹೇಳ್ಬೋದು, ಜೀವನದ ದಿಕ್ಕನ್ನೇ ಬದಲಾಯಿಸಿದ್ರು ಸಮನ್ವಿ ಮತ್ತು ನಮ್ಮ ಗುಂಡು ಇಬ್ಬರು ಬಂದ ಮೇಲೆ ಜೀವನ ಇನ್ನೂ ಸುಂದರವಾಗಿದೆ ಅಂತ ಅನ್ನಿಸ್ತಾ ಇದೆ. 10 ವರ್ಷ, 20, 25, 30, 50 ವರ್ಷಗಳಾಗಲಿ ಅಂತ ನನಗಾಸೆ. ನೋಡೋಣ, 50 ವರ್ಷದ ವಾರ್ಷಿಕೋತ್ಸವ ಆಚರಿಸ್ಕೊಳ್ಳೋ ಅಷ್ಟು ದಿನ ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಆದರೆ ಇರೋ ಅಷ್ಟು ದಿನ ಇದೇ ಥರ ಖುಷಿಯಾಗಿ ನೆಮ್ಮದಿಯಾಗಿ ಮಕ್ಕಳ ಜೊತೆ ಮತ್ತು ಮನೆಯವ್ರ ಜೊತೆ ಎಲ್ಲ ಖುಷಿಯಾಗಿ ಜೀವನ ನಡೆಸಿದ್ರೆ ಸಾಕು ಅನ್ನೋದು ನಮ್ಮ ಆಸೆ ಅಷ್ಟೇ.
ಮತ್ತಿಲ್ಲಿ ಪೂಜೆ ನಡೀತಾ ಇದೆ, ಹೋಮಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಹೋಮದ ಶುರುವಿನಲ್ಲಿ ಮಾಡಿಸುವಂಥ ಪೂಜೆ ನಡೀತಾ ಇದೆ ಇಲ್ಲಿ. ಸಮನ್ವಿ ಮತ್ತು ಗುಂಡು ಇಬ್ಬರೂ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ. ಇಬ್ಬರದ್ದು ಡ್ರೆಸ್ನ ನಾನು ಆನ್ಲೈನ್ ಫಸ್ಟ್ ಕ್ರೈಯಿಂದನೇ ತರಿಸಿದ್ದು. ಸಮನ್ವಿದಾಗಿರ್ಬೋದು ಅಥವಾ ಗುಂಡಣ್ಣನಾಗಿರ್ಬೋದು. ನಂದು ಮೈಸೂರು ಸಿಲ್ಕ್ ಸೀರೆ ನನಗೆ ಅಮ್ಮನ ಮನೆಯಿಂದ ಕೊಡಿಸಿದ್ದು, ಸೊ ನಾನು ಅದನ್ನೇ ಉಟ್ಕೊಂಡಿದ್ದೀನಿ. ಮುದ್ದು ನೋಡಿ ಬೆಳಗ್ಗೆನೇ ಬೇಗ ಎದ್ದು ಎಷ್ಟು ಚೆನ್ನಾಗಿ ರೆಡಿಯಾಗಿ ಕೂತಿದ್ದಾನೆ ಅವ್ರ ತಾತನ ಜೊತೆ. ನಾನು ಏನು ಗಲಾಟೆ ಮಾಡ್ತಾನೋ ನಾಮಕರಣ ದಿನ ಅಂತ ಅಂದ್ಕೊಂಡಿದ್ದೆ, ಆದರೆ ಪಾಪ ಅಷ್ಟು ಸೈಲೆಂಟಾಗಿತ್ತು ಅಂತಂದರೆ ಬಂದವ್ರ ಹತ್ರ ಎಲ್ಲನೂ ಹೋಗ್ತಾ ಇದ್ದ, ನಗ್ತಾ ಇದ್ದ, ಅಷ್ಟಾಗೇನು ಕಿರಿಕಿರಿ ಮಾಡಲಿಲ್ಲ. ಮತ್ತೊಂದು ಏನು ಅಂತಂದರೆ ಮನೇಲೇ ಆಗಿರೋದ್ರಿಂದ ಮಗುಗೆ ಹೊಸ ವಾತಾವರಣ ಅಂತ ಏನು ಅನಿಸ್ಲಿಲ್ಲ. ಜನ ಹೆಚ್ಚಿಗೆ ಇದ್ರೂ ವಾತಾವರಣ ಹೊಸದು ಅಂತ ಅನ್ನಿಸ್ಲಿಲ್ಲ, ಯಾಕಂತಂದರೆ ಮನೇಲೇ ಇದ್ದಿದ್ದರಿಂದ. ಮತ್ತು ಅವನು ಅತ್ತಾಗ ಇಮಿಡಿಯೇಟಾಗಿ ಅಲ್ಲೇ ಮನೇಲೇ ಹಾಲು ಕೊಡ್ಬೋದಿತ್ತು, ಹಾಗಾಗಿ ಅವನೇನು ಅಷ್ಟಾಗಿ ಗಲಾಟೆ ಏನು ಮಾಡಲಿಲ್ಲ. ಮತ್ತಿಲ್ಲಿ ದೊಡ್ಡವರಿಗೆ ನಮಸ್ಕಾರ ಮಾಡಿ, ಅಂದರೆ ನಮ್ಮಮ್ಮ ಅಪ್ಪ, ನಮ್ಮ ಅತ್ತೆ ಮಾವ ಇವರೆಲ್ಲರಿಗೂ ನಮಸ್ಕಾರ ಮಾಡಿ ಅದಾದಮೇಲೆ ಹೋಮದ ಕಾರ್ಯ ಶುರು ಮಾಡ್ತಿರೋದು. ಹೋಮದ ಅಗ್ನಿಗೆ ಮೊದಲಿಗೆ ನಮಸ್ಕಾರ ಮಾಡಿ, ಅದಾದಮೇಲೆ ಅರಿಶಿನ ಕುಂಕುಮ ಎಲ್ಲದರಿಂದ ಪೂಜೆ ಮಾಡಿ ಅದಾದಮೇಲೆ ಹೋಮ ಶುರು ಮಾಡಿದರು. ನಮ್ಮ ಅತ್ತೆ ಮಾವ, ಜಾನು ಅಕ್ಕ ಎಲ್ಲರೂ ಊರಿಂದ ಬಂದಿದ್ದರು ನಾಮಕರಣಕ್ಕಂತಲೇ ಹೇಳಿ. ತುಂಬ ಜನ ಕೇಳ್ತಿರ್ತೀರಲ್ಲ ಅತ್ತೆ ಮಾವನ ತೋರಿಸೇ ಇಲ್ಲ ಅಂತ ಹೇಳಿ, ನಮ್ಮ ಅತ್ತೆ ಮಾವ ಇವರೇನೆ ನಾಮಕರಣಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಮತ್ತಿಲ್ಲಿ ಹೋಮ ಶುರು ಆಗ್ತಾಯಿದೆ, ಆಯುಷ್ಯ ಹೋಮ ನಡೀತಾ ಇದೆ. ಯೂಶಲಿ ನಾಮಕರಣ ಮಾಡಿದಾಗ ಆಯುಷ್ಯ ಹೋಮ ಮಾಡ್ತಾರೆ, ಮಗುಗೆ ತಂದೆಗೆ ಎಲ್ಲ ಆಯುಷ್ಯ ವೃದ್ಧಿ ಆಗಲಿ ಅಂತೆಲ್ಲ ಹೇಳಿ. ಸಮನ್ವಿದು ನಾಮಕರಣ ವಿಡಿಯೋ ನೀವು ಸುಮಾರು ಜನ ನೋಡಿರ್ಲಿಕ್ಕಿಲ್ಲ. ಅದು ಸಮನ್ವಿ ನಾಮಕರಣ ನಡೆದಿದ್ದು ಕೋವಿಡ್ ಟೈಮಲ್ಲಿ, ಆಗೆಲ್ಲ ಕೋವಿಡ್ ನಡೀತಾ ಇತ್ತಲ್ಲ, ಸೊ ಆಗ ದೇವಸ್ಥಾನದಲ್ಲಿ ಮಾಡಿದ್ವಿ ಸಮನ್ವಿದು ನಾಮಕರಣನ. ಅಲ್ಲಿ ದೇವಸ್ಥಾನದಲ್ಲಿ ಹೋಮ ಮತ್ತು ಅವಳದು ನಾಮಕರಣ ಆಗಿತ್ತು. ಈಗ ನಮ್ಮ ಗುಂಡಣ್ಣನ ನಾಮಕರಣನ ಮನೆಯಲ್ಲೇ ಮಾಡ್ತಾಯಿದ್ದೀವಿ. ಮುಖ್ಯವಾದ ಕಾರಣ ಹೊರಗೆ ಮಾಡೋದೇನು ದೊಡ್ಡ ವಿಷಯ ಅಂತ ಅಲ್ಲ, ಮನೆಯಲ್ಲೇ ಮಾಡಿದರೆ ಮನೇಲಿ ಸತ್ಯನಾರಾಯಣ ಪೂಜೆ ಅಂತ ಮಾಡ್ತಿದ್ದೀವಲ್ಲ, ಸತ್ಯನಾರಾಯಣ ಪೂಜೆ ಯಾವಾಗಲೂ ಆದಷ್ಟು ಮನೆಯಲ್ಲಿ ಮಾಡೋದು ಒಳ್ಳೆಯದು. ಆ ಪೂಜೆ ಫಲ ಮನೇಲಿ, ಆ ವೈಬ್ರೇಷನ್ಸ್ ಎಲ್ಲ ಮನೇಲಿರುತ್ತೆ. ಮತ್ತು ಮನೇಲಿ ಯಾವುದೇ ದುಷ್ಟಶಕ್ತಿಗಳು ಯಾವುದೇ ಇರೋದಿಲ್ಲ ಈ ಥರ ಪ್ರತಿ ವರ್ಷವೂ ಪೂಜೆ ಮಾಡೋದ್ರಿಂದ. ಹಾಗಾಗಿ ಹೋಮ ಮತ್ತು ಪೂಜೆ ಎರಡೂದು ವೈಬ್ರೇಷನ್ಸ್ ಮನೆಯಲ್ಲೇ ಇರಲಿ ಅಂತ ಹೇಳಿ ಮನೇಲಿ ಮಾಡ್ತಿದ್ದೀನಿ. ಆ್ಯಂಡ್ ನನಗೆ ತುಂಬ ಇಷ್ಟ ಮನೇಲಿ ಈ ಥರ ಪೂಜೆಗಳು ಎಲ್ಲ ಮಾಡೋದು, ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ, ಹಾಗಾಗಿ ಮಾಡ್ತಾಯಿದ್ದೀವಿ. ಮುಂಚೆ ಎಲ್ಲನೂ ಎಲ್ಲ ಫಂಕ್ಷನ್ಗಳನ್ನೂ ಅಂದರೆ ಪೂಜೆಗಳು ಅಥವಾ ನಾಮಕರಣ ಎಲ್ಲ ಕಾರ್ಯಕ್ರಮಗಳು ನಿಮಗೆ ಗೊತ್ತಿದ್ದರೆ ಮದುವೆಗಳನ್ನೂ ಸಹ ಮನೆಯಲ್ಲೇ ಮಾಡ್ತಾಯಿದ್ರು ಮುಂಚೆ ಎಲ್ಲ. ಈಗೆಲ್ಲ ಮನೆಗಳು ಜಾಗ ಸಾಲಲ್ಲ ಅಂತಲೋ ಮತ್ತೊಂದು ರೀಸನಿಂದಲೋ ಛತ್ರ ಅದು ಇದು ಹಾಲು ಅದೆಲ್ಲ ಬುಕ್ ಮಾಡಿ ಮಾಡ್ತಿದ್ದೀವಿ ಅಷ್ಟೇ.
ಆದರೆ ಮುಂಚಿಂದನೂ ಎಲ್ಲ ಮನೆಯಲ್ಲೇ ಮಾಡೋದು. ಅದೆಷ್ಟು ಸಂಭ್ರಮ ಇರುತ್ತೆ ಗೊತ್ತಾ ಮನೆಯಲ್ಲಿ ಮಾಡೋದು. ಹಾಲಲ್ಲಿ ಹಿಂಗೆ ಹೋಗ್ತೀವಿ, ಮುಗಿಸ್ಕೊಂಡು ಬಂದುಬಿಡ್ತೀವಿ, ಹಾಗೇ ಹೋಯಿತು ಅಂತ ಅನಿಸ್ಬಿಡುತ್ತೆ. ಬಂದಿರೋ ಗೆಸ್ಟೆಲ್ಲ ಅವ್ರ ಪಾಡಿಗೆ ಅವ್ರು ಹೊಟ್ಟೋಗ್ತಾರೆ, ನಮ್ಮ ಪಾಡಿಗೆ ನಾವು ಬಂದುಬಿಡ್ತೀವಿ. ಆದರೆ ಮನೆಯಲ್ಲೇ ಮಾಡಿದ್ರೆ ಹಿಂದಿನ ದಿನ ಎಲ್ಲರೂ ಬಂದಿರ್ತಾರೆ, ಮತ್ತು ಫಂಕ್ಷನ್ ಎಲ್ಲ ಆದಮೇಲೂ ಮನೆಯಲ್ಲಿ ಜನ ಇರ್ತಾರೆ, ಅದೊಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಮನೇಲಿ ಮಾಡೋದು ಇನ್ನೂ ಒಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತಿಲ್ಲಿ ಪೂರ್ಣಾಹುತಿ ನಡೀತಾ ಇದೆ. ಪೂರ್ಣಾಹುತಿಗೆ ಪುರೋಹಿತರೆ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ರು. ಮನೇಲಿ ನಾವೇನು ರೆಡಿ ಮಾಡಬೇಕಾಗಿರಲಿಲ್ಲ, ಪ್ರತಿಯೊಂದನ್ನು ಅವರೇ ಮಾಡ್ಕೊಂಡು ಬಂದಿದ್ರು. ಸೊ ಪೂರ್ಣಾಹುತಿ ಎಲ್ಲ ಆದಮೇಲೆ ಹೋಮಕುಂಡದ ಸುತ್ತ ನಾವು ಪ್ರದಕ್ಷಿಣೆ ಹಾಕಬೇಕು. ಆ ಪೂರ್ಣಾಹುತಿ ಆಗ್ತಿದ್ದಂಗೆ ಹೋಮದ ಇದು ಏನದು ಮನೆಯ ವೈಬ್ರೇಷನ್ನೇ ಚೇಂಜ್ ಆಗಿಬಿಡುತ್ತೆ, ವಾತಾವರಣ ಬದಲಾಗ್ಬಿಡುತ್ತೇನೋ ಅಂತ ಅನಿಸುತ್ತೆ. ಹಾಕಿದ ತಕ್ಷಣ ಎಕ್ಸ್ಟ್ರಾ ತುಪ್ಪ ಎಲ್ಲ ಹಾಕ್ತಾರಲ್ಲ, ಆಗ ಅಗ್ನಿ ಜೋರಾಗಿ ಉರಿಯುತ್ತೆ, ಮತ್ತು ಆ ಜೋರಾಗಿ ಘಂಟಾನಾದ ಅದೆಲ್ಲ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತಂದರೆ ಅವೆಲ್ಲ ಫುಲ್ ಪ್ಯೂರಿಫೈ ಆಗ್ತಿದೆಯೇನೋ ಇಡೀ ವಾತಾವರಣ ಅಂತ ಅನ್ಸೋಕ್ಕೆ ಶುರುವಾಗೋಗುತ್ತೆ. ಹೋಮ ಎಲ್ಲ ಆಗ್ಬೇಕಾದ್ರೆ, ಪೂಜೆ ಎಲ್ಲ ನಡಿಬೇಕಾದ್ರೆ ಮಗುನ ಅಪ್ಪಾಜಿನೇ ಎತ್ಕೊಂಡಿದ್ರು. ಅವ್ನು ಮಧ್ಯೆ ಮಧ್ಯೆ ಮಲ್ಕೊಂಬಿಡ್ತಾ ಇದ್ದ. ಮೇಯ್ನಾಗಿ ಅವನು ಅವ್ರ ಜೊತೆ ಸ್ವಲ್ಪ ಜಾಸ್ತಿ ಕಂಫರ್ಟಬಲ್ ಇರೋದ್ರಿಂದ ಮಲ್ಕೊಳ್ಳೋಕ್ಕೂ ಅವ್ರ ಹತ್ರನೇ ಇರ್ತಾ ಇದ್ದ ಅವನು. ಸಮನ್ವಿ ನೋಡಿದ್ರ ಎಷ್ಟು ಮುದ್ದಾಗಿ ರೆಡಿಯಾಗಿದ್ದಾಳೆ ಹೀರೋಯಿನ್ ಇವತ್ತು. ಅವಳೇ ನಮ್ಮ ಇಡೀ ಫಂಕ್ಷನ್ಗೆ ಅಷ್ಟು ಮುದ್ದಾಗಿ ರೆಡಿಯಾಗಿದ್ದಾಳೆ. ಅದು ಅಲ್ಲದೆ ಪಟ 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 ಅಂತ ಮಾತಾಡೋದು ಬಂದವ್ರ ಹತ್ರ ಎಲ್ಲ. ಅದು ಮೇಯ್ನ್ ಏನಂತಂದರೆ ಅವಳ ಕಸಿನ್ಸ್ ಬಂದ್ಬಿಟ್ಟಿರೋದು ಅವಳಿಗೆ ಇನ್ನೂ ಹೆಚ್ಚು ಖುಷಿ. ಆ ಖುಷಿನಲ್ಲಿ ಸಿಕ್ಕಾಪಟ್ಟೆ ಮಾತು, ಹರಟೆ, ಆಟಗಳು ಎಲ್ಲ ಜಾಸ್ತಿ ಆಗೋಗಿತ್ತು ಅವಳದು. ಆದರೆ ಏನೇ ಆದ್ರೂ ಅಷ್ಟು ಮುದ್ದಾಗಿ ಕಾಣಿಸ್ತಾಯಿದ್ಲು. ನಾಮಕರಣ ಶುರು ಆಯಿತು. ಮಗುನ ನಾನೇ ಮಲಗಿಸ್ಕೊಳ್ಬೇಕಾಗಿತ್ತು. ಅವನು ಮಲ್ಕೊಂಡ್ಬಿಟ್ಟಿದ್ದ. ಸರಿ ಹಾಗೆ ಅವನ್ನ ಸಮಾಧಾನ ಮಾಡಿ ಎತ್ಕೊಂಡು ಮಲಗಿಸ್ಕೊಂಡಿದ್ದೆ. ಅದು ಎದ್ಬಿಡ್ತಾನೆ ಅಂತ ಭಯ, ಎದ್ದರೆ ಮತ್ತೆ ಗಲಾಟೆ ಗಲಾಟೆ ಮಾಡಿಬಿಟ್ರೆ ಮತ್ತೆ ಫಂಕ್ಷನಲ್ಲಿ ಕಷ್ಟ ಆಗಿಬಿಡುತ್ತೆ ಅಂತ ಹೇಳಿ ನಿಧಾನಕ್ಕೆ ಹಾಗೆ ಸಮಾಧಾನ ಮಾಡಿ ಮಲಗಿಸ್ಕೊಳ್ತಾ ಇದ್ದೀನಿ. ನಾಮಕರಣ ಈಗ 5ನೇ ತಿಂಗಳಲ್ಲಿ ಮಾಡ್ತಾ ಇರೋದು. ಆದರೆ ಅವ್ನು ಹುಟ್ಟಿದಾಗಿಂದಲೂ ಏನು ಹೆಸರಿಡೋದು ಏನು ಹೆಸರಿಡೋದು ಅಂತ ಎಷ್ಟೋ ಯೋಚನೆ ಮಾಡಿದ್ದೀನಿ ಗೊತ್ತಾ. ಅಂದರೆ ನಾನು ಜಾನು ಇಬ್ಬರೂ ಏನು ಹೆಸರಿಡೋದು ಅಂತ ಎಷ್ಟು ಯೋಚನೆ ಮಾಡಿದ್ದೀವಿ. ಅಂದರೆ ನನಗೆ ನಿಮ್ಮೆಲ್ಲರಿಗೂ ಗೊತ್ತು, ಕೃಷ್ಣನ ಹೆಸರೇ ಇಡಬೇಕು ಅಂತ ನನಗೆ ಮನಸ್ಸಲ್ಲಿ. ಯಾವ ಹೆಸರಿಡೋದು, ಇದಿಟ್ಟರೆ ಇದಾಗ್ಬಿಡುತ್ತೆ, ಅದಿಟ್ಟರೆ ಸರಿ ಹೋಗಲ್ಲ, ಮತ್ತು ಅವನಿಗೆ ಜಾತಕದಲ್ಲಿ ಬಂದಿದ್ದ ಅಕ್ಷರದಲ್ಲಿ ಅಂತೂ ಯಾವುದೇ ಕೃಷ್ಣನ ಹೆಸರು ಸಿಗ್ತಾ ಇರಲಿಲ್ಲ. ಏನು ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾಯಿದ್ವಿ. ಮಗು ಇರೋ ಎಲ್ಲ ಪೇರೆಂಟ್ಸ್ಗೂ ಅದು ಗೊತ್ತಿರತ್ತೆ ಏನು ಹೆಸರಿಡೋದು ಅಂತ. ಅದೆಷ್ಟು ಹುಡುಕ್ತೀವಿ. ನಾನಂತೂ ವಿಷ್ಣು ಸಹಸ್ರನಾಮನ ಅದೆಷ್ಟು ಸಲ ಕೇಳ್ಕೊಂಡಿದ್ದೀನೋ, ಯಾವುದಾದ್ರೂ ಒಂದು ಹೆಸರು ಸಿಗುತ್ತಾ ಇಡೋ ಥರದ್ದು ಅಂತ ಹೇಳಿ. ಅಂದರೆ ನನಗೂ ಜಾನುಗೂ ಇಬ್ರಿಗೂ ಇಷ್ಟ ಆಗಬೇಕು ಆ ಥರ ಹೆಸರು ಅಂತ ತುಂಬ ಯೋಚನೆ ಮಾಡ್ತಾಯಿದ್ವಿ. ನನಗೇನು ತುಂಬ ಯುನೀಕ್ ಆಗಿರಬೇಕು ಹೆಸರು ಅನ್ನೋದಲ್ಲ, ಒಟ್ಟಿನಲ್ಲಿ ಕೃಷ್ಣನ ಹೆಸರು ಇರಬೇಕು, ಆದರೆ ನಮ್ಮಿಬ್ರಿಗೂ ಇಷ್ಟ ಆಗಬೇಕು, ಈಗಿನ ಇದಕ್ಕೂ ಮ್ಯಾಚ್ ಆಗಬೇಕು, ಆ ಥರ ಒಂದು ಹೆಸರನ್ನ ಹುಡುಕ್ತಾ ಇದ್ವಿ. ಫೈನಲಿ ನಾಮಕರಣದಷ್ಟೊತ್ತಿಗೆ ಒಂದು ಹೆಸರನ್ನ ಡಿಸೈಡ್ ಮಾಡಿದ್ವಿ.
ಈಗ ನಾಮಕರಣ ಶಾಸ್ತ್ರದಲ್ಲಿ ಯೂಶಲಿ ಮಗುಗೆ 5 ಹೆಸರು ಇಡ್ತಾರೆ. ಮನೆ ದೇವ್ರ ಹೆಸರು, ಅದಾದಮೇಲೆ ಇಷ್ಟ ದೇವರ ಹೆಸರು, ಮತ್ತು ವ್ಯಾವಹಾರಿಕ ಅಂತ ಒಂದು ಹೆಸರು, ಮತ್ತೊಂದು ಏನದು ಮಾಸದಲ್ಲಿ ಹುಟ್ಟಿರೋ ಅಂಥ ಇದರಿಂದ ಒಂದು ಹೆಸರು, ಫೈನಲಿ ನಾವು ಅಂದ್ಕೊಂಡಿರೋ ಹೆಸರು, ಇಷ್ಟನ್ನು ಬರೆಸಿ ಅದಾದಮೇಲೆ ಮಗು ಕಿವಿನಲ್ಲಿ ಏನು ಹೆಸರಿಟ್ಟಿದ್ದೀವಿ ಅಂತ ಅಪ್ಪ 3 ಸಲ ಹೇಳೋದು, ಅದಾದಮೇಲೆ ನನ್ನ ಕಿವಿನಲ್ಲಿ ಹೇಳೋದು. ಇರ್ಬೋದು ನಾವೇ ಡಿಸೈಡ್ ಮಾಡಿರೋದು, ಆದ್ರೂ ಅದು ಶಾಸ್ತ್ರ ಅದೇ ಥರನೇ ನನಗೆ ಹೇಳಿಸ್ತಾರೆ. ಅದಾದಮೇಲೆ ಸೋದರ ಮಾವನ ಕಿವಿನಲ್ಲಿ ಹೇಳಬೇಕು ಅಂತೆಲ್ಲ ಶಾಸ್ತ್ರ ಇದೆ. ಅದನ್ನೆಲ್ಲನೂ ಮಾಡಿಸಿ ಫೈನಲಿ ನಾಮಕರಣದ ಶಾಸ್ತ್ರ ಮುಗೀತು. ಆದರೆ ಮನೆಯವ್ರು ಯಾರಿಗೂ ಹೇಳಿರಲಿಲ್ಲ ಏನು ಹೆಸರು ಅಂತ ಹೇಳಿ. ಹಿಂದಿನ ದಿನ ಎಲ್ಲನೂ ಯಾರಿಗೂ ಗೊತ್ತೇ ಇರಲಿಲ್ಲ. ಎಲ್ಲರಿಗೂ ಸರ್ಪ್ರೈಸ್ ಆಗೇ ಇರಲಿ, ಎಲ್ಲರೂ ಕಂಡು ಹಿಡೀಲಿ ನೋಡೋಣ ಏನು ಹೆಸರು ಇಡ್ತೀವಿ ಅಂತ ಅಂದ್ಕೊಂಡಿದ್ವಿ. ತುಂಬ ಜನ ತುಂಬ ಗೆಸ್ ಮಾಡಿದ್ರಿ. ನಿಮ್ಗಳಿಗೂ ಇನ್ಫ್ಯಾಕ್ಟ್ ನಾನು ಹೇಳಿದ್ದೆ ಅಲ್ವಾ ಏನು ಹೆಸರು ಇಡ್ತೀನಿ ಅಂತ, ಗೆಸ್ ಮಾಡಿ ನೋಡೋಣ ಅಂತ. ಇಷ್ಟೊಂದು ಹೆಸರು ಹೇಳಿದ್ರಿ. ನಾನು ಅಂದ್ಕೊಂಡೆ ಅಯ್ಯೋ ಇದನ್ನು ಮುಂಚೆನೇ ಕೇಳಿದರೆ ಸುಮಾರು ಹೆಸರು ಸಜೆಷನ್ಸ್ ಆದರೂ ಸಿಕ್ಕಿರೋದು ಅಂತ ಅನಿಸ್ತಾ ಇತ್ತು. ಆದರೆ ಸುಮಾರು ಜನ ಕಳಿಸಿರೋ ಹೆಸರಲ್ಲಿ ನಾವು ಅಂದ್ಕೊಂಡಿದ್ವಿ ಒಂದು 3-4 ಹೆಸರು ರಿಪೀಟೆಡ್ ಒಂದಿತ್ತು. ಅದಲ್ಲದೆ ಕರೆಕ್ಟ್ ಹೆಸರನ್ನ ಸುಮಾರು ಜನ ಗೆಸ್ ಮಾಡಿದರೆ ಎಷ್ಟು ಖುಷಿ ಆಯಿತು ಗೊತ್ತಾ. ಸುಮಾರು ಜನ ನನ್ನ ರೆಗ್ಯುಲರ್ ವ್ಯೂವರ್ಸ್ ಕೂಡ ಕರೆಕ್ಟಾಗಿ ಗೆಸ್ ಮಾಡಿರ್ತೀರ, ಇದೇ ಹೆಸರಿದೆ, ಇದೇ ಹೆಸರು ಇಟ್ಟಿರ್ತೀರ ಅಂತ ಕರೆಕ್ಟಾಗಿ ಹೇಳಿದ್ರು. ತುಂಬಾ ಖುಷಿ ಆಯಿತು. ಏನು ಹೆಸರಿಟ್ಟು ಅಂತ ಹೇಳಿಲ್ಲ, ಸುಮ್ಮನೆ ಎಳಿತಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀರಾ. ಹೇಳ್ತೀನಿ, ಕಡೆಯಲ್ಲಿ ನೇಮ್ ರಿವೀಲ್ ಬೋರ್ಡ್ ಇದೆ, ಅದಕ್ಕೋಸ್ಕರ ಕಷ್ಟಪಟ್ಟು ಹುಡುಕಿ ಅದೇ ಥರ ಮಾಡಿಸ್ಬೇಕು ಅಂತೆಲ್ಲ ನಾನೇ ಯೋಚನೆ ಮಾಡಿ ಅದೇ ಥರ ಡಿಸೈನಲ್ಲಿ ನೇಮ್ ರಿವೀಲ್ ಬೋರ್ಡೆಲ್ಲ ಮಾಡಿಸಿದ್ದೀವಿ. ಸೊ ಅದರಲ್ಲಿ ನಿಮಗೆ ಏನು ಹೆಸರಿಟ್ಟಿದ್ದೀನಿ ಅಂತ ಖಂಡಿತವಾಗ್ಲೂ ಹೇಳ್ತೀನಿ. ನೋಡ್ತಾ ಇರಿ ವಿಡಿಯೋನ ಕಡೆ ತನಕ. ಅಭಿಷೇಕ ನಡೀತಾ ಇದೆ. ಈ ಅಭಿಷೇಕ ಮಾಡೋದಕ್ಕೂ ಮಾಡೋದನ್ನ ನೋಡೋದಕ್ಕೂ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ವಿಡಿಯೋನಲ್ಲಿ ಈ ಅಭಿಷೇಕ ನೋಡೋದಿದೆ ನೋಡಿ, ಅದೊಂದು ಇನ್ನೂ ಚೆನ್ನಾಗಿ ಅನಿಸುತ್ತೆ. ಹಾಲು, ಜೇನು, ಮೊಸರು ಇದೆಲ್ಲ ಹಾಕಿದಾಗ ಅದೆಷ್ಟು ಲಕ್ಷಣವಾಗಿ ಅದೆಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ. ದೇವಸ್ಥಾನದಲ್ಲಿ ನೋಡೋದಕ್ಕೆ ಒಂದು ಖುಷಿ, ಅದೇ ಅಭಿಷೇಕನ ಮನೇಲಿ ಮಾಡಿದಾಗ ನೋಡೋದಕ್ಕೆ ಇನ್ನಷ್ಟು ಖುಷಿ ಅನಿಸುತ್ತೆ. ನಾನು ಅಂದ್ಕೊಂಡಿದ್ದೆ ಯಾರು ಹೆಸರನ್ನ ಕರೆಕ್ಟಾಗಿ ಗೆಸ್ ಮಾಡ್ತಾರೋ ನೋಡೋಣ, ಅವ್ರದ್ದು ಮೆಸೇಜ್ದು ಅಥವಾ ಕಮೆಂಟ್ದು ಒಂದು ಸ್ಕ್ರೀನ್ಶಾಟ್ ತೆಗೆದು ಹಾಕೋಣ ಅಂತ ಹೇಳಿ. ಆದರೆ ಸುಮಾರು ಜನ ಗೆಸ್ ಮಾಡಿಬಿಟ್ಟಿದ್ದೀರಾ. ಸೊ ಅಷ್ಟೊಂದೆಲ್ಲ ಸ್ಕ್ರೀನ್ಶಾಟ್ ತೆಗೆದು ಇಲ್ಲಿ ಹಾಕೋಕ್ಕಾಗೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ಎನಿವೇಸ್ ತುಂಬ ಜನ ಕರೆಕ್ಟಾಗಿ ಇದೇ ಹೆಸರು ಅಂತ ಒಂದೇ ಹೆಸರನ್ನೇ ಹೇಳಿದ್ದಾರೆ ಸುಮಾರು ಜನ, ಇದೇ ಹೆಸರು ಅಂತ ಹೇಳಿ ತುಂಬ ತುಂಬ ಖುಷಿ ಆಯಿತು. ತುಂಬ ಜನ ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ ಅಂತ. ಮತ್ತು ಕೆಲವರು ಎಷ್ಟು ಚೆನ್ನಾಗಿರೋ ಹೆಸರೆಲ್ಲ ಸಜೆಸ್ಟ್ ಮಾಡಿದ್ರಿ, ನನಗಂತೂ ಖುಷಿ ಆಯಿತು. ಅದೇ ಹೇಳಿದ್ನಲ್ಲ ಆಗಲೇ, ಅಯ್ಯೋ ಮೊದಲೇ ಹೇಳಿದರೆ ಎಷ್ಟೊಂದು ಸಜೆಷನ್ಸ್ ಆದರೂ ಸಿಗ್ತಾಯಿತ್ತು ಅಂತ ಅನ್ನಿಸ್ತಾಯಿತ್ತು. ನಾನು ಯಾವುದೋ ಒಂದು ಯುನೀಕಾಗಿರೋ ಹೆಸರು ಇಡಬೇಕು ಮಗುಗೆ ಅಂತ ಎಲ್ಲ ಏನೂ ಇಲ್ಲ ನನಗೆ. ಇವಾಗ ಏನಾಗುತ್ತೆ ಅಂತಂದರೆ ತುಂಬ ಯುನೀಕಾಗಿ ಇಡಬೇಕು, ಯುನೀಕಾಗಿ ಇಡಬೇಕು ಅಂತ ಯೋಚನೆ ಮಾಡಿ ಮಾಡಿ ಒಂಥರ ಹೆಸರು ಕರೆಯೋದಕ್ಕೆ ಕೆಲವು ಸಲ ಒಂಥರ ಅನ್ಸುತ್ತೆ, ಆ ಥರ ಎಲ್ಲ ಹೆಸರು ಇಟ್ಕೊಂಡ್ಬಿಟ್ಟಿರ್ತಾರೆ. ನಾವು ಅಯ್ಯೋ ಹೆಂಗಪ್ಪ ಕರೆಯೋದು ಈ ಥರ, ಅಯ್ಯೋ ಈ ಹೆಸರಾ ಅಂತ ಅನಿಸ್ಬಿಡುತ್ತೆ ಕೆಲವು ಸಲ ಅಷ್ಟು ಯುನೀಕಾಗಿ ಯೋಚನೆ ಮಾಡಿದ್ರೆ. ಸೊ ನನಗೂ ಜಾನುಗೂ ಒಂದೇ ಇತ್ತು, ಮಗು ಹೆಸರು ಕೃಷ್ಣನ ಹೆಸರಾಗಿರಬೇಕು, ಕರಿಯೋಕ್ಕೆ ಚೆನ್ನಾಗಿರಬೇಕು, ನಮಗಿಷ್ಟ ಆಗಬೇಕು ಅಷ್ಟೇ ಅಂತ ಹೇಳಿ ಒಂದು ಹೆಸರನ್ನ ಸೆಲೆಕ್ಟ್ ಮಾಡಿದ್ವಿ. ನಾನಂತೂ ನಂಬೋದಿಲ್ಲ ನೀವು, ಕೃಷ್ಣ ಅಂತಲೇ ಇಟ್ಬಿಡೋಣ ಅಂತ ಅಂದ್ಕೊಂಬಿಟ್ಟಿದ್ದೆ. ಹೇಳ್ತಾನೆ ಇದ್ದೆ ಜಾನುಗೆ, ಬಿಡು ಇನ್ನು ಯಾವ ಹೆಸರು ಸಿಗೋದಿಲ್ಲ ಅನಿಸುತ್ತೆ, ಇದನ್ನೇ ಇಟ್ಬಿಡೋಣ ಅಂತ ಹೇಳಿ. ಜಾನು ಇರು ಇರು, ಅಷ್ಟು ಅವಸರ ಮಾಡಬೇಡ, ಯಾವುದಾದ್ರೂ ಕೃಷ್ಣನ ಹೆಸರು ಖಂಡಿತ ಸಿಗತ್ತೆ, ಇಬ್ರಿಗೂ ಇಷ್ಟ ಆಗೋಂಥದ್ದು, ಚೆನ್ನಾಗಿರೋವಂಥದ್ದು ಅಂತ ಹೇಳಿ ಫೈನಲಿ ಒಂದು ಹೆಸರನ್ನ, ಈಗ ಇಟ್ಟಿರೋ ಹೆಸರನ್ನ ಡಿಸೈಡ್ ಮಾಡಿದ್ವಿ. ಆದಷ್ಟು ಬೇಗ ನಿಮಗೆಲ್ಲರಿಗೂ ಹೇಳ್ತೀನಿ. ಮಹಾಮಂಗಳಾರತಿ ನಡೀತಾ ಇದೆ ಈಗ, ಅದಾದ ತಕ್ಷಣ ಏನು ಹೆಸರು ಇಟ್ಟಿದ್ದೀವಿ ಅಂತ ಹೇಳ್ತೀನಿ. ಸತ್ಯನಾರಾಯಣ ಪೂಜೆ ಎಲ್ಲ ಮುಗಿದು ಮಹಾಮಂಗಳಾರತಿ ನಡೀತಾ ಇದೆ. ಸಮನ್ವಿ ಫುಲ್ ಡೀಪಾಗಿ ಕಣ್ಣು ಮುಚ್ಕೊಂಡು ನಮಸ್ಕಾರ ಮಾಡ್ಕೊಳ್ತಾ ಇದ್ದಾಳೆ. ಆ್ಯಂಡ್ ಮತ್ತೊಂದು ಏನಂತಂದರೆ, ಸಮನ್ವಿಗೆ ಏನು ಗೊತ್ತಾ, ಅರ್ಜುನ ಅಂತ ಹೆಸರು ಇಡಬೇಕು ಅಂತ ತುಂಬ ಇಷ್ಟ ಇತ್ತು. ಇನ್ಫ್ಯಾಕ್ಟ್ ಅವಳು ಸ್ಕೂಲಲ್ಲೆಲ್ಲ ಯಾರಾದರೂ ನಿನ್ನ ತಮ್ಮನ ಹೆಸರೇನು ಅಂತ ಕೇಳಿದ್ರೆ ಸ್ಕೂಲಲ್ಲಿ ಅವ್ರ ಟೀಚರ್ಸ್ ಹತ್ರ ಎಲ್ಲನೂ ಅರ್ಜುನ ಅಂತಲೇ ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದಾಳೆ ಅವಳು. ಅವಳಿಗೆ ಅಷ್ಟು ಇಷ್ಟ ಆಯಿತು. ಅವಳು ಇನ್ಫ್ಯಾಕ್ಟ್ ಮಗು ಹುಟ್ಟಿದಾಗ್ಲೇ ಅವಳು ಅರ್ಜುನ ಅರ್ಜುನ ಅಂತ ನಾಮಕರಣ ಮಾಡಿಬಿಟ್ಟಿದ್ಲು. ಅದು ನಾವು ಮುಂಚೆ ಇದು ಅವ್ನು ಹುಟ್ಟೋಕ್ಕೆ ಮುಂಚೆ ಟಿವಿನಲ್ಲಿ ಮಹಾಭಾರತ ನೋಡ್ತಾ ಇದ್ವಿ. ಆಗ ಅರ್ಜುನನ ಕ್ಯಾರೆಕ್ಟರು ಅವಳಿಗೆ ತುಂಬ ಇಷ್ಟ ಆಗಿತ್ತು. ಗಾಂಡೀವಧಾರಿ ಅರ್ಜುನ ಅಂತ ಒಂದು ಹಾಡು ಬರೋದು ಅದರಲ್ಲಿ, ಅದು ಅವಳಿಗೆ ತುಂಬ ಇಷ್ಟ ಆಗಿತ್ತು. ಅಮ್ಮ ಬಾಯ್ ಬೇಬಿ ಆದರೆ ನಾವು ಅರ್ಜುನ ಅಂತ ಹೆಸರಿಡೋಣ ಅಂತ ಹೇಳ್ಕೊಂಡಿದ್ಲು. ಸೊ ಅವಳು ಅದನ್ನು ನಾಮಕರಣ ಆಗೋವರೆಗೂ ಅರ್ಜುನ ಅರ್ಜುನ ಅಂತಲೇ ಕರೀತಾ ಇದ್ಲು. ಆದರೆ ನಮಗೇನು ಗೊತ್ತಾ, ಅರ್ಜುನ ಅನ್ನೋ ಹೆಸರು ಇತ್ತೀಚೆಗೆ ತುಂಬ ಜನ ಇಟ್ಕೊಂಡಿದ್ದಾರೆ, ತುಂಬ ಕಾಮನ್ ಆಗಿಬಿಡತ್ತೇನೋ ಬೇಡ ಅಂತ ಅಂದ್ಕೊಂಡು ಬೇಡ ಅಂತ ಡಿಸೈಡ್ ಮಾಡಿ ಈಗ ಏನು ಹೆಸರಿಟ್ಟಿದ್ದೀವಿ ಅಂತ ರಿವೀಲ್ ಮಾಡ್ತಾಯಿದ್ದೀವಿ. ತುಂಬ ಯುನೀಕು ಅಥವಾ ತುಂಬ ರೇರ್ ಹೆಸರಂತೂ ಅಲ್ಲ, ಆದರೆ ಕೃಷ್ಣನ ಹೆಸರು ನನಗೆ ತುಂಬ ಇಷ್ಟವಾಯಿತು, ಜಾನು ಕೂಡ ತುಂಬ ಇಷ್ಟವಾಯಿತು. ಹಾಗಾಗಿ ಈ ಹೆಸರನ್ನ ಇಡ್ತಾ ಇದ್ದೀವಿ. ಈ ಥರ ನವಿಲ್ಗರಿ, ಕೃಷ್ಣ, ಕೊಳಲು, ಕೆಳಗಡೆ ಒಂದು ಪುಟ್ಟ ಮಡಿಕೆ, ಮಡಿಕೆಯಲ್ಲಿ ನಮ್ಮ ಮುದ್ದು ಕೃಷ್ಣನ ಫೋಟೋ ಮತ್ತು ಅವನ ಹೆಸರು ಪ್ರಿಂಟ್ ಆಗಿತ್ತು. ಕಂಡು ಹಿಡಿದ್ರ ಅನಿರುದ್ಧ ಅಂತ. ಸೊ ಫೈನಲಿ ನಾನು ಜಾನು ಇಬ್ಬರು ಡಿಸೈಡ್ ಮಾಡಿ ಅನಿರುದ್ಧ ಅಂತ ಹೆಸರಿಟ್ವಿ. ಅನಿರುದ್ಧ ಮೊದಲನೇದಾಗಿ ಕೃಷ್ಣನ ಹೆಸರು. ಮತ್ತು ಅನಿರುದ್ಧ ಅಂದರೆ ಅರ್ಥ ಏನು ಅಂದರೆ ತಡೆನೇ ಇಲ್ದಿರೋನು ಅಥವಾ ಅವನಿಗೆ ಅಡೆತಡೆಗಳೇ ಇಲ್ಲ, ಒನ್ who is unstoppable, ಅವನ್ನ ಯಾರೂ ಡಿಫೀಟ್ ಮಾಡೋಕ್ಕಾಗೋದಿಲ್ಲ ಅನ್ನೋ ಒಂದು ಅರ್ಥ ಬರುತ್ತೆ. ಹಾಗಾಗಿ ತುಂಬ ಇಷ್ಟ ಆಯಿತು ನನಗೆ ಈ ಹೆಸರು. ಇದು ಆ್ಯಕ್ಚುಲಿ ತುಂಬ ದಿವಸದಿಂದ ಮನಸ್ಸಲ್ಲೇ ಇತ್ತು, ಯಾವ ಹೆಸರು ಬಂದರೂ ಈ ಹೆಸರಿಗಿಂತ ಚೆನ್ನಾಗಿಲ್ವೇನೋ ಅಂತ ಅನಿಸ್ತಾ ಇತ್ತು. ಹಾಗಾಗಿ ಬಿಡು ಅತ್ಲಾಗ ಅನಿರುದ್ಧ ಅಂತಲೇ ಇಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ನಾನು ಜಾನು ಇಬ್ಬರೂ ಅನಿರುದ್ಧ ಅಂತ ನಮ್ಮ ಮುದ್ದು ಕೃಷ್ಣನಿಗೆ ನಾಮಕರಣ ಮಾಡಿದ್ದೀವಿ. ನಮ್ಮ ಮುದ್ದುದು ನೇಮ್ ರಿವೀಲ್ ಮಾಡ್ಬೇಕಾದ್ರೆ ನಿದ್ದೆ ಮಾಡಿಬಿಟ್ಟಿದ್ದ, ಪೂರ್ತಿ ಡೀಪ್ ಸ್ಲೀಪಲ್ಲಿದ್ದ. ಸೊ ಅವ್ನು ಮಲ್ಕೊಂಡಿದ್ದಾಗೆ ಅವ್ನ ನೇಮ್ ರಿವೀಲ್ ಆಯಿತು. ಅವನಿಗೆ ಡ್ರೆಸ್ ಚೇಂಜ್ ಮಾಡಿ ಅವ್ನಿಗೊಂದು 3-4 ಬಟ್ಟೆಗಳು ತಂದಿದ್ವಿ ನಾವು, ಚೇಂಜ್ ಮಾಡೋಣ ಆಗಾಗ ಚೆನ್ನಾಗಿರತ್ತೆ ಅಂತ ಹೇಳಿ. ಬೆಳಗ್ಗೆ ಪೂಜೆ ಎಲ್ಲ ನಡಿಬೇಕಾದ್ರೆ ಅದು ನೇಮ್ ರಿವೀಲ್ ಟೈಮಲ್ಲಿ ಇದನ್ನು ಹಾಕೋಣ ಅಂತ ಹೇಳಿ ಹಾಕ್ಕೊಂಡಿದ್ದ, ಹಾಗೆ ನಿದ್ದೆ ಮಾಡಿಬಿಟ್ಟಿದ್ದ. ಅದಾದಮೇಲೆ ಅವನಿಗೆ ಆರತಿ, ದೇವ್ರಿಗೆ ಆರತಿ ಮಾಡಿ ಅದಾದಮೇಲೆ ನಮಗೂ ಆರತಿ ಮಾಡ್ತಾರೆ. ಸೊ ನಮ್ಮ 4 ಜನನೂ ಕೂರಿಸಿ ಆರತಿ ಮಾಡ್ತಾ ಇದ್ದಾರೆ ಇಲ್ಲಿ ನಮ್ಮತ್ತೆ ಎಲ್ಲರೂ. ಮತ್ತು ಹೆಸರು ಇಷ್ಟ ಆಯಿತಾ ನಿಮ್ಮೆಲ್ಲರಿಗೂ? ತುಂಬ ದಿವಸದಿಂದ ಅಂದ್ಕೊಂಡು ಫೈನಲಿ ಈ ಹೆಸರನ್ನು ಡಿಸೈಡ್ ಮಾಡಿ ನಿಮ್ಮೆಲ್ಲರಿಗೂ ಇವತ್ತು ತಿಳಿಸ್ತಾ ಇದ್ದೀನಿ. ನಾಮಕರಣ ಮುಗೀತು. ಮನೆಗೆ ಫಂಕ್ಷನಿಗೆ ಬಂದವರೆಲ್ಲರಿಗೂ ಹೆಸರು ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಮಗುಗೆ ಹೆಸರು ಚೆನ್ನಾಗಿ ಸೂಟ್ ಆಗ್ತಿದೆ ಅಂತಲೂ ಹೇಳ್ತಾಯಿದ್ರು. ಸೊ ನಮ್ಮ ಅನಿರುದ್ಧ ಈಗ ಎದ್ದಿದ್ದನು, ಮಲಗಿದ್ನಲ್ಲ ಅರ್ಧ ಅರ್ಧ ನಿದ್ದೆ ಪಾಪ. ಅದಕ್ಕೆ ಬಂದವರೆಲ್ಲ ಮಗು ಆಸೆ ನೋಡಬೇಕು, ಎತ್ಕೊಳ್ಬೇಕು ಅಂತ ಹೇಳಿ. ಸೊ ಆಗಾಗ ಒಂಚೂರು ಕ್ರ್ಯಾಂಕಿ ಆಗ್ತಿದ್ದ, ಹಾಗೆ ಸರಿ ಹೋಗ್ತಿದ್ದ. ಆದರೆ ಒಂದು ಏನು ಗೊತ್ತಾ ಬೆಸ್ಟ್ ಪಾರ್ಟು, ಅಷ್ಟು ಗಲಾಟೆ ಮಾಡಲ್ಲ. ನೋಡಿದವ್ರನ್ನೆಲ್ಲ ನೋಡಿ ನಗ್ತಾನೆ, ಅಂದರೆ ಮಾತಾಡ್ಸ್ದವ್ರನ್ನೆಲ್ಲ ನೋಡಿ ನಗ್ತಾನೆ, ಅವ್ರ ಹತ್ರಕ್ಕೆ ಹೋಗ್ತಾನೆ. ಸೊ ಬಂದವ್ರಿಗೆಲ್ಲ ಅದೊಂದು ಖುಷಿ, ನಮಗೂ ಖುಷಿ, ಮಗು ಹೋಯ್ತಲ್ಲ ಅಷ್ಟು ಗಲಾಟೆ ಮಾಡಲಿಲ್ವಲ್ಲ ಅಂತ ಹೇಳಿ. ಪೂಜೆ ಎಲ್ಲ ಮುಗೀತು. ಸುಮಾರು ಜನ ಊಟಕ್ಕೆ ಹೋಗ್ತಾಯಿದ್ರು. ಅವರೆಲ್ಲ ಅಲ್ಲಿ ಹೋಗಿದ್ದಾಗ ನಮ್ಮ ಫೋಟೋ ಶೂಟ್ ನಡೀತಾ ಇತ್ತು. ಫ್ಯಾಮಿಲಿ ಫೋಟೋ ಶೂಟು, ಮಗು ಸಪ್ರೇಟಾಗಿ, ಸಮನ್ವಿತ್ ಸಪ್ರೇಟಾಗಿ ಎಲ್ಲ ಮಾಡಿಸ್ಕೊಂಡ್ಲು. ಒಟ್ಟಾರೆಯಾಗಿ ನಾಮಕರಣದ ಕಾರ್ಯಕ್ರಮ ತುಂಬಾ ಚೆನ್ನಾಗಾಯಿತು. ಎಲ್ಲರಿಗೂ ಖುಷಿ ಆಯಿತು, ನಮಗಂತೂ ತುಂಬಾ ಖುಷಿ ಆಯಿತು. ಮಗುಗೆ ಹೆಸರು ಮುದ್ದಾಗಿದೆ ಅಂತ ಅನ್ನಿಸ್ತು. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮಗು ಹೆಸರು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಹೇಗೆ ಅನಿಸ್ತು? ಮುದ್ದು ಕೃಷ್ಣನ ಹೆಸರು ಅನಿರುದ್ಧ ಅನ್ನೋ ಹೆಸರು ಹೇಗೆ ಅನಿಸ್ತಾ ಇದೆ? ಮಗುಗೆ ಚೆನ್ನಾಗಿದೆಯಾ ಅಂತ ಹೇಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ? ಪುಟ್ಟ ಮಕ್ಕಳಿಗೆ ಫೋಟೋಸ್ ತೆಗ್ಸೋದು ತುಂಬ ಕಷ್ಟ. ಅವ್ರು ನಮ್ಮ ಕಡೆ ನೋಡೋದೇ ಇಲ್ಲ, ಸ್ವಲ್ಪ ಕ್ರ್ಯಾಂಕಿ ಆಗಿರ್ತಾರೆ. ಯಾರಾದರೂ ಹಿಡ್ಕೊಳ್ಳೇಬೇಕು, ನೋಡಬೇಕು, ನಗಿಸ್ಬೇಕು. ಸೊ ಈ ಎಲ್ಲ ಪ್ರಯತ್ನದಲ್ಲಿ ನಾವಿದ್ದೀವಿ. ಈ ಥರ ವೀಡಿಯೋಸ್ ಮಾಡೋದು ಇದೆಲ್ಲ ಲೈಫ್ ಟೈಮ್ ಮೆಮೊರೀಸ್. ಮಕ್ಕಳು ನೋಡಿ ಚೆರಿಷ್ ಮಾಡ್ತಾರೋ ಇಲ್ವೋ, ನಾವಂತೂ ವಯಸ್ಸಾದ್ಮೇಲಾದರೂ ಕುತ್ಕೊಂಡು ಓ ನಮ್ಮ ಮಗು ನಾಮಕರಣ ಈ ಥರ ಆಯಿತು ಅಂತ ನೋಡಿ ಖುಷಿ ಪಡೋದಕ್ಕಾದರೂ ಈ ಥರ ವೀಡಿಯೋಸ್ ಮಾಡಿಸ್ತೀವಿ. ಸರಿ, ಮತ್ತೆ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗೆ ಅನಿಸ್ತು, ಹೆಸರು ಹೇಗೆ ಅನಿಸ್ತು ಅಂತ ತಿಳಿಸೋದು ಮಾತ್ರ ಮರಿಬೇಡಿ, ಸರಿನಾ? ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. Until then take care, bye.